ನಮಸ್ಕಾರ. ನಿನ್ನೆ ಶಹಾಪುರ್ ಪೊಲೀಸ್ ಠಾಣೆಯಲ್ಲಿ ಒಂದು 108 BNSನಲ್ಲಿ ಒಂದು ಪ್ರಕರಣ ದಾಖಲು ಮಾಡಲಾಗಿದೆ. ಇದು ತುಂಬ ದುಃಖದ ಘಟನೆ. ಒಂದೇ ಪರಿವಾರದ 4 ಜನ ಆತ್ಮಹತ್ಯೆಗೆ ಪ್ರಯತ್ನ ಮಾಡಿದರು. ಅದರಲ್ಲಿ 3 ಫ್ಯಾಮಿಲಿ ಮೆಂಬರ್ಸ್ ತೀರೋಗಿದ್ದಾರೆ. ಇನ್ನೊಬ್ಬರು ಫ್ಯಾಮಿಲಿ ಮೆಂಬರ್ ಅವರದು ಪ್ರಕೃತಿ ಸ್ವಲ್ಪ ಚಿಂತಾಜನಕಿದೆ. ಈ ವಿಚಾರ ಏನಿದೆ ಅಂದರೆ, ಸಂತೋಷ್ ಕುರ್ಡೇಕರ್ ಇವರು ಚಿನ್ನದ ಆಭರಣಗಳು ಅವರ ಮನೆಯಿಂದನೇ ಮಾಡ್ತಾಯಿದ್ರು. ಅವರು ಅದರ ಜೊತೆಗೆ ಚಿನ್ನದ ಬೀಸಿ ಕೂಡ ಮಾಡ್ತಾಯಿದ್ರು. ಆ ಬೀಸಿದ ಕೆಲಸದಲ್ಲಿ ಅವರಿಗೆ ವ್ಯವಹಾರದಲ್ಲಿ ನುಕ್ಸಾನ ಆಗಿದೆ. ಅದರಿಂದ ಯಾರಿಗೆ ಅವರು ದುಡ್ಡು ಕೊಡಬೇಕಾಗಿತ್ತು ಅವರಿಂದ ಅವರಿಗೆ ಮಾನಸಿಕ ಹಿಂಸೆ ನೀಡಲಾಗಿದೆ. ಆ ಹಿನ್ನೆಲೆಯಲ್ಲಿ ಅವರು ಮನೆಯವರಿಗೆ ತಿಳಿಸಿದ್ದಾರೆ, ನಾನು ಸುಸೈಡ್ ಮಾಡ್ತಾಯಿದ್ದೀನಿ ಅಂತ. ಅವ್ರ ಮನೆಯವ್ರದ್ದು ಎಷ್ಟು ಪ್ರೀತಿ ಅವರ ಮೇಲೆ ಅಂದರೆ, ಅವರು ಹೇಳಿದ್ದಾರೆ, ನೀನು ಯಾಕೆ ಒಬ್ಬಳೇ ಹೋಗ್ತೀರಾ, ನಾವು ಎಲ್ಲರೂ ಹೋಗೋಣ ಅಂತ. ಅವರು 4 ಮೆಂಬರ್ಸ್ ಒಂದು ಪಾಯ್ಸನ್, ಕೆಮಿಕಲ್ ಪಾಯ್ಸನ್ ತಗೊಂಡಿದ್ದಾರೆ. 3 ಮಂದಿ ತೀರೋಗಿದ್ದಾರೆ. Luckily last family member Miss Sunanda ಇವರು ಬದುಕಿದ್ದಾರೆ. ಅವರ ಹೇಳಿಕೆ ಆಧಾರದ ಮೇಲೆ ಒಂದು FIR ದಾಖಲು ಮಾಡಲಾಗಿದೆ. ಇವರು ಅವರ ಜೇಬಿನಲ್ಲಿ ಒಂದು ಸುಸೈಡ್ ನೋಟ್ ಇಟ್ಟಿದ್ದರು. ಆಧಾರದ ಮೇಲೆ ನಮಗೆ ಸ್ವಲ್ಪ ಸುಳಿವು ಸಿಕ್ಕಿದೆ. ಅದರಲ್ಲಿ ಅವರು ಬರೆದಿದ್ದರು, ಅವರು 500 ಗ್ರಾಮ್ ಚಿನ್ನ ಇದರಲ್ಲಿ ಪ್ರಕರಣದ ಮೇನ್ ಆರೋಪಿ ರಾಜೇಶ್ ಕುರ್ತಡ್ಕರ್ ಅವನಿಗೆ ಕೊಟ್ಟಿದ್ದರು. ಆದರೆ ಅವನಿಗೆ ರಿಟರ್ನ್ ಮಾಡೋಕ್ಕೆ ಅವನು ಒಪ್ಕೊಳ್ತಾ ಇರಲಿಲ್ಲ. ಹಾಗೆಯೇ ಅವರು ಮೊಬೈಲ್ ಫೋನ್ನಲ್ಲಿ ನಮಗೆ ಕೆಲವು ಎವಿಡೆನ್ಸ್ ಸಿಕ್ಕಿದೆ. ಅದರಲ್ಲಿ ಅವರು ಭಾಸ್ಕರ್ ಸೋನಾರ್ ಮತ್ತು ನಾನಾ ಶಿಂದೆ ಈ ಇಬ್ಬರದು ಹೆಸರು ಹೇಳಿದ್ದಾರೆ. ಅದರ ಆಧಾರದ ಮೇಲೆ ಮತ್ತು ನಮಗೆ ನಮ್ಮ ವಿಟ್ನೆಸಸ್ದು ಸಾಕ್ಷ್ಯಾಧಾರಗಳ ಮೇಲೆ ಈ ಮೂರಿಗೆ ದಸ್ತಗಿರಿ ಮಾಡಲಾಗಿದೆ. ಮತ್ತು ಅವರು ಅವರ ಡೆತ್ ನೋಟ್ನ ಇದು ಸುಸೈಡ್ ನೋಟ್ನಲ್ಲಿ ಏನು ಸ್ಟೇಟ್ಮೆಂಟ್ ಕೊಟ್ಟಿದ್ದರು, ಆ ಆಧಾರದ ಮೇಲೆ ನಿನ್ನೆನೆ ನಮ್ಮ ಅಧಿಕಾರಿಗಳು ಈ ರಾಜೇಶ್ ಕುರ್ತಡ್ಕರ್ ಇವನ ಮನೆಯಲ್ಲಿ ಪಂಚರ ಸಮಕ್ಷದಲ್ಲಿ ವಿಡಿಯೋ ರೆಕಾರ್ಡಿಂಗ್ನಲ್ಲಿ ಒಂದು ರೇಡ್ ಮಾಡಿಸಿದ್ದಾರೆ. ಆ ರೇಡ್ನಲ್ಲಿ ಅವರು ಹೇಳ್ದಂಗೆ ನಿಜವಾಗ್ಲೂ ಅಷ್ಟೇ ಚಿನ್ನ ಇವರ ಹತ್ರ ಇತ್ತು. ಅವರ ಮನೆಯಲ್ಲಿ ನಮಗೆ 661 ಗ್ರಾಮ ಚಿನ್ನ ಸಿಕ್ಕಿದೆ ಹಾಗೂ 7,70,000 ಕ್ಯಾಶ್ ಕೂಡ ಸಿಕ್ಕಿದೆ. ಈ 3 ಆರೋಪಿಗಳಿಗೆ ದಸ್ತಗಿರಿ ಮಾಡಲಾಗಿದೆ. ಮುಂದಿನ ತನಿಖೆ ನಡೀತಾ ಇದೆ. ಇನ್ನೂ ಕೆಲವರದು ಇದರಲ್ಲಿ ಘಟನೆಯಲ್ಲಿ ಪಾತ್ರ ಇದ್ದರೆ ಅವರಿಗೆ ಕೂಡ ನಾವು ದಸ್ತಗಿರಿ ಮಾಡ್ತೀವಿ. ಈ ಕೇಸಿನ ಹಿನ್ನೆಲೆಯಲ್ಲಿ ಒಂದು ಮಾತನ್ನು ನಮ್ಮ ಸಾರ್ವಜನಿಕರಿಗೆ ಹೇಳೋಕ್ಕೆ ನಾವು ಇಷ್ಟ ಬಯಸ್ತೀವಿ. ಅವರ ಸುಸೈಡ್ ನೋಟ್ನಲ್ಲಿ ಒಂದು ಲೈನ್, ಇನ್ನೊಂದು ಒಂದು ನೋಟ್ ಅವರ ಮೊಬೈಲ್ನಲ್ಲಿ ಏನು ಸಿಕ್ಕಿದೆ ಅದರಲ್ಲಿ ಒಂದು ಲೈನ್ ಬರೆದಿದ್ರು ಅವರು, ಯಾರ ಮೇಲೆ ಸಾಲ ಇದೆ ಅವರಿಗೆ ಇಷ್ಟು ಚಿತ್ರಹಿಂಸೆ ಯಾರು ಕೊಡಬಾರ್ದು ಅಂತ. ಈ ನಗರದಲ್ಲಿ ಸುಮಾರು ಇದು ಲೋನ್ ಶಾರ್ಕ್ಸ್ಗಳು ಇದ್ದಾರೆ ಅಂತ ನಮಗೆ ಜನರಿಂದ ಗೊತ್ತಾಗ್ತಾ ಇದೆ. ಹಣಕಾಸಿನ ವ್ಯವಹಾರನಲ್ಲಿ ಜೀವದ ಬೆದರಿಕೆ ಹಾಕೋದು, ಅವರಿಗೆ ಅವಮಾನ ಮಾಡೋದು, ಇದು ಯಾವುದೇ ರೀತಿಯಲ್ಲಿ ಲಾಫುಲ್ ಆ್ಯಕ್ಟಿವಿಟಿ ಇಲ್ಲ. ಇನ್ನು ಮುಂದೆ ಯಾರು ರಿಜಿಸ್ಟರ್ಡ್ ಫೈನಾನ್ಸ್ ಇನ್ಸ್ಟಿಟ್ಯೂಷನ್ ಇಲ್ಲ, ಅವರು ದುಡ್ಡು ಕೊಟ್ಟಿದ ಮೇಲೆ ಈ ದುಡ್ಡು ಯಾರು ತಗೊಂಡಿದ್ದಾರೆ, ಸಾಲ ಯಾರು ತಗೊಂಡಿದ್ದಾರೆ, ಅವರಿಗೆ ಚಿತ್ರಹಿಂಸೆ ತಗೊಂಡಿದ ಮೇಲೆ ನಾವು ಖಂಡಿತವಾಗಿ ಅವರ ಮೇಲೆ ಕಾನೂನು ರೀತ್ಯ ಕ್ರಮ ತಗೊಳ್ತೀವಿ. ಮತ್ತು ಜನಸಾಮಾನ್ಯರಿಗೆ ನಮ್ಮದು ಕೋರಿಕೆ ಇದೆ, ದಯವಿಟ್ಟು ನೀವು ಸಾಲ ತಗೊಳ್ಳುವಾಗ ರಿಜಿಸ್ಟರ್ಡ್ ಎಂಟಿಟೀಸಿಂದ ಮಾತ್ರ ನೀವು ಸಾಲ ತಗೊಳ್ಳಿ. ಆ ಪಟ್ಟಿ ನಾನು DC ಸಾಹೇಬರಿಗೆ ಕೇಳಿದ್ದೀನಿ. ನಮ್ಮ ಜಿಲ್ಲೆಯಲ್ಲಿ ಈ ಸಾಲ ಕೊಡುವವರು ಸರ್ಕಾರಿ ಅಥವಾ ರಿಜಿಸ್ಟರ್ಡ್ ಇನ್ಸ್ಟಿಟ್ಯೂಷನ್ ಯಾವ್ಯಾವಿದೆ, ದಯವಿಟ್ಟು ನೀವು ಅವರಿಂದ ಸಾಲ ಪಡೆಯಿರಿ. ಯಾಕೆಂದರೆ ಈ ಲೋನ್ ಶಾರ್ಕ್ಸ್ ಹತ್ತಿರ ನೀವು ಹೋಗಿದರೆ ಆ ಬಡ್ಡಿ ಚಕ್ರ ಬಡ್ಡಿ ಮಾಡ್ಕೊಂಡು ಮಾಡಿಕೊಂಡು ಒಂದು ಕೇಸ್ ನಾನು ನೋಡ್ತಾ ಇದ್ದೆ, 50,000 ಅವರು ಸಾಲ ತಗೊಂಡಿದ್ದರು, 3 ಲಕ್ಷ ಬಡ್ಡಿ ಕೊಟ್ಟಿದ ಮೇಲೆ ಕೂಡ ಅವನು ಚಿತ್ರಹಿಂಸೆ ಆ ವಿಕ್ಟಿಮ್ಗೆ ನೋಡ್ತಾ ಇದ್ದಾರೆ. ಈ ಪ್ರಕರಣಗಳು ನಮ್ಮ ಗಮನಕ್ಕೆ ಬಂದಿದ್ದರೆ ನಾವು ಖಂಡಿತಾಗಿ ಕಾನೂನು ರೀತ್ಯ ಕ್ರಮ ತಗೋತೀವಿ. ಧನ್ಯವಾದಗಳು.
ಸರ್, ಈಗ ಡೆತ್ ನೋಟ್ ಒಂದು ಸಿಕ್ಕಿದೆ, ಎರಡು ಸಿಕ್ಕಿದೆ
ಒಂದು ಅವರ ಜೇಬಿನಲ್ಲಿ ಸಿಕ್ಕಿದೆ, ಇನ್ನೊಂದು ಒಂದು ಪೇಪರ್ ಅವರು ಅವರ ಮೊಬೈಲ್ನಲ್ಲಿ ಒಂದು ಕಾಪಿ ಸಿಕ್ಕಿದೆ ನಮಗೆ. ನಾವು ಮೊಬೈಲ್ ಅನಾಲಿಸಿಸ್ ಮಾಡಿದಾಗ ಅದರಲ್ಲಿ ಇಬ್ಬರ ಹೆಸರುದು ನಮಗೆ ಸಿಕ್ಕಿದೆ. ಆ ಬಿಸಿ ಯಾರ್ಯಾರ ಜೊತೆಗೆ ಆಡ್ತಾ ಇದ್ದರು, ಅವರು ಹೋಗಿ ಚಿತ್ರಹಿಂಸೆ ಯಾರ್ಯಾರು ಕೊಟ್ಟಿದ್ದಾರೆ, ಆ ತನಿಖೆ ಇನ್ನೂ ಜಾರಿ ಇದೆ. ಈ ಥರ ಈ ಮಟ್ಟಕ್ಕೆ ನೀವು ಯಾರಿಗೆ ಒಬ್ಬರಿಗೆ ತಂದೆ ಕಿರುಕುಳ ನೀಡಿದರೆ, ಅವಮಾನ ಮಾಡಿದರೆ, ಅವರು ಪಾಪ ಪ್ರಾಣ ಬಿಟ್ಬಿಟ್ಟಿದ್ದಾರೆ ಅಂತ ಯಾವುದೇ ಕಾರಣಕ್ಕೂ ಅದನ್ನು ಸಹಿಸಲಾಗುವುದಿಲ್ಲ. ಅವರು ಎಲ್ಲರ ಮೇಲೆ ನಾವು ಕಾನೂನು ರೀತಿಯ ಕ್ರಮ ತಗೋತೀವಿ.
ಸರ್? ಈಗ ಒಬ್ಬರು ಉಳಿದಿದಾರಲ್ಲ, ಅವ್ರು ಏನಾದರೂ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರಾ?
ಧನ್ಯವಾದಗಳು. ಅವರು ಈ ಆರೋಪಿ ನಂಬರ್ 1 ಬಗ್ಗೆ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ನಿನ್ನೆ ನಮ್ಮ ಅಣ್ಣ ಬಂದಿದ್ದರು, ಇವರು ಕಾಟ ಕೊಡ್ತಾ ಇದ್ದಾರೆ ಅಂತ ಅವರು ಹೇಳಿದ್ದಾರೆ. ಮತ್ತು ಈಗ ಅವರು ಸೀರಿಯಸ್ ಇದ್ದಾರೆ. ಅವರು ಮೌತ್ ಓಪನ್ ಮಾಡಿದರೆ ಅವರಿಗೆ ವಾಂತಿ ಬರುತ್ತೆ. ಸೊ ನಾವು ಜಾಸ್ತಿ ಅವರ ಜೊತೆಗೆ ಇಂಟ್ರ್ಯಾಕ್ಟ್ ಮಾಡಿಲ್ಲ. ಬಹುಶಃ ಅವರು ಸ್ವಲ್ಪ ಹುಷಾರಾಗಿದ ಮೇಲೆ ಮತ್ತೆ ಅವರಿಂದ ಹೆಚ್ಚಿನ ಮಾಹಿತಿ ನಾವು ಪಡಿತೀವಿ.
ಸೊ ಇವ್ರೇನು ಕೆಮಿಕಲ್ ಊಟದಲ್ಲಿ ತೊಗೊಂಡಿದ್ದ ಅಥವಾ ಏನು?
ಅದು ನಾವು ಫಾರೆನ್ಸಿಕ್ಸ್ ಲ್ಯಾಬ್ಗೆ ಕಳಿಸ್ತಾ ಇದ್ದೀವಿ. ಮೇಲ್ನೋಟಕ್ಕೆ ಅದು ಬಹುಶಃ ಗೋಲ್ಡ್ ಪಾಲಿಷ್ಗೆ ಏನು ಬಳಸ್ತಾರೆ, ಬಹುಶಃ ಅದು ಕೆಮಿಕಲ್ ಇರಬಹುದು ಅಂತ ಒಂದು ಗೆಸ್ ಇದೆ. ಬಟ್ FSL report ಬಂದ ಮೇಲೆ ನಾವು ಖಂಡಿತಾಗಿ ಹೇಳ್ಬೋದು. ಅದು
ಟೋಟಲ್ ಎಷ್ಟು ಜನ ಆರೋಪಿಗಳು ಇದ್ದಾರೆ ಈ ಪ್ರಕರಣದಲ್ಲಿ?
ಸದ್ಯಕ್ಕೆ ನಾವು 3 ಮಂದಿಗೆ ಅರೆಸ್ಟ್ ಮಾಡಿದ್ದೀವಿ. ಉಳಿದವರ ಮೇಲೆ ನಮ್ಮದು ತನಿಖೆ ಜಾರಿ ಇದೆ.
ಅವರು ರಾಜುನ ವೈಫ್ ಕೂಡ ಕಿರುಕುಳ ಕೊಟ್ಟಿದ್ರು ಅಂತ ಡೆತ್ ನೋಟಲ್ಲಿ ಮೆನ್ಷನ್.
ಅದು ನಾವು ತನಿಖೆ ಮಾಡ್ತಾ ಇದ್ದೀವಿ. ಅದರ ಬಗ್ಗೆ ಅವರು ಅವಮಾನ ಮಾಡಿದ್ದಾರೆ ಮಾಡಿಲ್ಲ ಅದರ ಬಗ್ಗೆ ನಾವು ತನಿಖೆ ಮಾಡ್ತೀವಿ.
ಅವ್ರಿಗೇನಾದರೂ ಕಸ್ಟಡಿಗೆ ತಗೊಂಡಿದ್ದಾರೆ
ಅದರ ಮೇಲೆ ಮುಂದಿನ ಕ್ರಮ ಜರುಗಿಸಲಾಗುವುದು.
ಸರ್, ಇವರು ಅವ್ರಿಗಷ್ಟೇ, ಅವ್ರ ಕಡೆ ಅಷ್ಟೇ ಸಾಲದ್ದು ಒಂದೇ ಪ್ರಾಬ್ಲಮ್ ಇತ್ತಾ, ಬೇರೆ ಕಡೆ ಏನಾದರೂ ಪ್ರಾಬ್ಲಮ್ ಇತ್ತಾ ಅಂತ ಸಂತೋಷ್ ಅವರು?
ಇವರು ಚಿನ್ನದ ಬಿಸಿ ಆಡ್ತಾ ಇದ್ರು, ಸುಮಾರು ವರ್ಷದಿಂದ ಮಾಡ್ತಾ ಇದ್ರು ಅಂತ ಮಾಹಿತಿ ಬಂದಿದೆ. ಇದು ಒಂದು. ಅವ್ರಿಗೆ ಬೇರೆ ಬಿಸ್ನೆಸ್ನಲ್ಲಿ ಏನು ಬೇರೆ ಏನು ಸಾಲ ಇತ್ತು ಇಲ್ಲ, ಅದು ಈಗ ಬರೀ 24 ಗಂಟೆ ಆಗಿದೆ. ಸೊ ತನಿಖೆ ಜಾರಿ ಇದೆ. ನಾವು ಮುಂದೆ ತನಿಖೆಯಲ್ಲಿ ಏನೇನು ನಮಗೆ ಸುಳಿವು ಸಿಗುತ್ತೆ ಅದರ ಆಧಾರದ ಮೇಲೆ ಮುಂದಿನ ಕ್ರಮ ತಗೋತೀವಿ.
ಈಗ ಅವ್ರಿಗೆ ಯಾರಾದರೂ ಚಿನ್ನ ಕೊಟ್ಟವ್ರು ಯಾರಾದರೂ ನಿಮ್ಮ ಹತ್ರ ಇನ್ನೂ ದೂರು ಕೊಟ್ಟಿದ್ದಾರೆ ಸರ್? ಸಂತೋಷ್ ಅವರಿಗೆ ಕೊಟ್ಟವ್ರು?
ಇನ್ನೂವರೆಗೆ ಯಾರು ಬಂದಿಲ್ಲ, ಮುಂದೆ ನೋಡೋಣ ನಾವು.
ಸರ್? ಈಗ
ನಾವೀಗ ಸರ್ಕಾರಕ್ಕೆ ಜಮಾ ಮಾಡ್ತಾ ಇದ್ದೀವಿ, ಅದು ಕೋರ್ಟ್ ಪರ್ಮಿಷನ್ ತಗೊಂಡು.
ಈ ಭಾಸ್ಕರ್ ಮತ್ತೊಬ್ಬರ ಹೆಸರು ಹೇಳಿದ್ರು.
ಹಾಂ, ನಾನಾ ಶಿಂದೆ.
ಅವ್ರದ್ದೇನು ಪಾತ್ರ ಸರ್ ಇದ್ರಾಗ?
ಆ ಎರಡನೇ ನೋಟ್ ಏನು ಅವ್ರ ಮೊಬೈಲ್ನಲ್ಲಿ ಸಿಕ್ಕಿದೆ, ಅದರಲ್ಲಿ ಕೂಡ ಅವರು ಬರೆದಿದ್ದರು, ನಮಗೆ ಇದು ಬಹಳ ಚಿತ್ರಹಿಂಸೆ ನೀಡ್ತಾ ಇದ್ದಾರೆ ಅಂತ.
ಅವರು ಕೂಡ.
ಅದರ ಆಧಾರದ ಮೇಲೆ ಬರೀ ಮೂರು ಯಾರು ಅವರಿಗೆ ಹಿಂಸೆ ನೀಡಿದ್ದಾರೆ ಅವರಿಗೆ ಮಾತ್ರ ನಾವು ದಸ್ತಗಿರಿ ಮಾಡಿದ್ದೀವಿ.
ಸರ್, ಅಂದ್ರೆ ಅವ್ರ ಕಡೆನೂ ಇವ್ರು ಏನಾದರೂ ಸಾಲ ತೊಗೊಂಡಿದ್ರು, ಹಂಗೇನಾದ್ರು ಚಿನ್ನ ತೊಗೊಂಡಿದ್ರು ಅಂತ ಈಗ ಉಳಿದ ಇಬ್ಬರು ಆರೋಪಿಗಳು ಸರ್ ಅವ್ರ ಹತ್ರ?
ಹಾಂ, ಅವರು ಬಹುಶಃ BCನಲ್ಲಿ ಇದ್ದಾರೆ. ಅದು ಎಕ್ಸಾಕ್ಟ್ ರೋಲ್ ಈಗ ತನಿಖೆಯಲ್ಲಿ ನಮಗೆ ಗೊತ್ತಾಗುತ್ತದೆ.
Thank you.
Thank you.
Sir.